ರಾಮಗಿರಿಯ ಬಸವಲಿಂಗ ಮಂಗಲಂ ಕಮಲ ನೇತ್ರಳೇ ಮಲ ಸುಮನ
ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡತ್ತೀರಿ ಸಂಚಾರಿ ಮಂಜು ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ. ಎಲ್ಲರೂ ನೋಡಿದ ಹಂಗೆ ಮೊನ್ನೆ ನಮ್ಮ ಬೊಂಬಾಟ್ ಬಸಣ್ಣವರು ಒಂದು ಹೊಸ ಕಾರ್ ಬಿಡುಗಡೆ ಮಾಡ್ಯಾರ. ಕಾರ ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ, ಭಾಳ ಮಸ್ತ್ ಕಾರ್ ತೊಗೊಂಡಾರ ನಮ್ಮಣ್ಣ. ಫಸ್ಟಿಗೆ ಸಣ್ಣಾಗಿರ್ತ ಕಾರ್ಗಳನ್ನು ಕೈ ಹಿಡಿದು ಓಡಿಸಾಡುವುದನ್ನು ತೋರಿಸಿ ಆನಂತರ ಶೋರೂಮ್ಗೆ ಕಾರ್ ಖರೀದಿ ಮಾಡ್ಯಾರ. ಅವರು ಆ ಲೆಕ್ಕಕ್ಕಿದ್ದಾರೆ, ಆ ಲೆಕ್ಕಕ್ಕೆ ಬೆಳೆದಾರ ಅನ್ನುವಂಥದ್ದು ಒಂದು ವಿಡಿಯೋದೊಳಗೆ ಮೆಸೇಜ್ ಕೊಟ್ಟಾರ. ಅದಕ್ಕೆ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಬಸಣ್ಣ ಅವರು ಕಾರ್ ತೊಗೊಂಡಿದ್ದ. ಎಲ್ಲ ಕಲಾವಿದರು ಕೂಡ ಈಗೆಲ್ಲ ಟ್ರೈನ್ನ ಕಾರ್ನ ತಿರ್ಗಾಡತ್ತರು. ಅದ್ರಾಗೂ ನಮ್ಮಣ್ಣ ಒಬ್ಬ ಇನ್ನು ಮುಂದೆ ಕಾರ್ನ ತಿರ್ಗಾಡಕತ್ತಾನ. ನಮ್ಮ ಕಡೆಯಿಂದ, ನಮ್ಮ ಯೂಟ್ಯೂಬ್ ಕಡೆಯಿಂದ ಕಂಗ್ರಾಚುಲೇಷನ್ ಬೊಂಬಾಟ್ ಬಸಣ್ಣ. ಇವತ್ತು ಕಾರ ತಗೊಳ್ಳೋ ಮಟ್ಟಿಗೆ ಬೆಳೆದು ಕಲಾದೇವಿ ಆಶೀರ್ವಾದದಿಂದ ಮತ್ತು ನಿನ್ನ ಅಭಿಮಾನಿಗಳ ಆಶೀರ್ವಾದದಿಂದ ಇದೇ ರೀತಿ ಮುಂದುವರೆದು ನಾಳೆ ಒಂದು ದಿವಸ ನೀನು ತಾರ್ನ್ಯಾಗ ತಿರುಗಾಡುವಂಗೆ ಬೆಳಿಬೇಕನ್ನುವುದು ನಮ್ಮ ದೊಡ್ಡ ಆಸೆ ಐತಿ. ಅದೇ ರೀತಿ ಆ ಕಲಾದೇವಿ ನಿನ್ನ ಕೈ ಬಿಡುವುದಿಲ್ಲ, ಹಾಗೆ ಮತ್ತು ನಿನ್ನ ಪ್ರೀತಿಸುವಂಥ ಅಭಿಮಾನಿಗಳು ಕೂಡ ನಿನ್ನ ಕೈ ಬಿಡುವುದಿಲ್ಲ ಅನ್ನೋ ನಂಬಿಕೆ ನಮಗೂ ಭಾಳಷ್ಟು ಐತಿ. ಮತ್ತೊಂದು ಸೆಕೆಂಡ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನನ್ನ ಮನಸ್ಪೂರ್ವಕವಾಗಿ ಬೊಂಬಾಟ್ ಬಸಣ್ಣವ್ರಿಗೆ ಕಂಗ್ರಾಚುಲೇಷನ್ನ. ವಿಡಿಯೋ ಮಾಡೋಕೆ ಲೇಟ್ ಆಯಿತು, ಆದರೂ ಇರಲಿ. ಹೊಸಬ್ರು ಯಾರಾದ್ರೆ ನನ್ನ ಚಾನಲ್ ನೋಡಕತ್ತಾರೆ, ದಯವಿಟ್ಟು ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿ ನೋಡಿರಿ. ಬೊಂಬಾಟ್ ಬಸಣ್ಣವರು ಕಾರ್ ತೊಗೊಂಡು ಸವದತ್ತಿ ಎಲ್ಲವನ್ನ ಗುಡ್ಡದೊಳಗೆ ಪೂಜೆ ಮಾಡತ್ತಾರು. ಕೊನೆ ತನಕ ವಿಡಿಯೋ ನೋಡಿರಿ ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಗಾತ್ರಳೇ ಕಮಲ ನೇತ್ರಳೇ ಮಲ ಸುಮನ ಗಾತ್ರಳೇ ಕುಮದ ಸಕನ ಕಾಂತಿಯ ಕೌಮಾರಿ ಮಂಗಳಂ ಕುಮದ ಸಕನ ಕಾಂತಿಯ ಕೌಮಾರಿ ಮಂಗಳಂ. ಕರುಣ ಸಾಗರೇ ಕಲಾ ಗರ್ವ ಸಂವರೇ ಕರುಣ ಸಾಗರೇ ಕಲಾ ಗರ್ವ ಸಂವರೇ ಕರುಣಪತಿತ ರೈತಳೇ ಮಹಾಕಾಳಿ ಮಂಗಳಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯ ಗುಣಮಯ ದೇವಿ ಯಲ್ಲಮ್ಮ ನಮೋಸ್ತುತೆ. ಶರಣಾಗತ ದೀನಾರ್ಥ ಪಾರಾಯಣಿ ಸರ್ವಶಾರ್ತಿ ಹರೇ ದೇವಿ ಶ್ರೀ ರೇಣುಕೆ ಯಲ್ಲಮ್ಮ ನಮೋಸ್ತುತೆ.
ಇನ್ನೊಬ್ರು ಬೆಳಗ್ರಿ, ಯಾರು ಇನ್ನೊಬ್ರು ಬೆಳಗ್ರಿ.
ಬೇಗನ.